ಗಂಡ ಹೆಂಡತಿಯ ಜಗಳ ಕಾಮಿಡಿ ವಿಡಿಯೋ.
ಏನ್ ಮಾಡುದು ಅಂತ ಬಿಡ್ರಿ ಜೀವನ. ಮುಂಜಾನೆಂದ್ರ ನಾಲ್ಕು ಗಂಟೆ ಎದ್ದ ಬಂದ ಹಾಕಿ ಅಡಿಗೆ ಮಾಡಿ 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 ನನಗೂ ರಗಡ ಆಗೈತಿ. ಈ ಹಂಗೆ ಬಾವಗಳನ್ನ ಮಾಡ್ಕೊಂತ ಏನ ವನವಾಸ ಅನುಭವಿಸೋದಾಗೈತಿ, ದೇವ್ರಿಗೆ ಗೊತ್ತ್ರಿ. ಏ ಹಂಡ್ಯ, ಇನ್ನ ಬಿದ್ದಿ ಅಲ್ಲೇ ಫೋನ್ ನೋಡ್ಕೊಂತ ಯಾ ನಿನ್ ಕೆಲಸ ಮುಗಿಸಿ ಅದಾವ ಇಲ್ಲ ಒಂದೀಟ.
ಅಲ್ಲಿ ಮಳೆ ಹತ್ತಿದ ಕಣ್ ಕಾಣ್ತೈತೆ ಏನಿಲ್ಲ. ಮಳೆ ಮಳೆ ಹೋಗಿ ಮಳೆ ಹೋಗಿ ಮೇವ್ ತಂಬರ್ದು.
ಏ ಮನ್ಯಾಗ ಮೇವ್ ತರ್ಲಾರ ಎಷ್ಟ್ ಮಂದಿ ಅದಾರಲ್ಲ ಬಾಡ್ಯಾಗ ಬಾಡ್ಯ. ಈ ಬಾಡ್ಯ ನೋಡಿ ಫೋನ್ ನೋಡ್ಕೊಂತ ಸಾಲಿ ತಿರ್ಗ್ಯಾಡತ್ತಿದ್ದೆ ಸಾಲಿ. ಹತ್ತನೇತಿ ಎರಡ್ ಸಕ ಫೇಲ್ ಆಗೈತಿ ಬಾಡ್ಯ. ಅದಾರು ಇಲ್ಲ.
ಅಲ್ಲ, ಅವನೇನ್ ಮಾಡ್ತಿ, ಮಗನ್ ಏನ್ ಮಾಡ್ತಿ? ಅಲ್ಲ, ದನಗಳ ಮೇವ ಇವತ್ತ ಬರ್ತೈತಿ, ಮಳಿ ಹತ್ತೈತಿ ಕಾಣ್ತೈತಿ ನೀನು.
ಏ ಹೋಗಿ ತಗೊಂಬಂದ್ರ ಊಟ ಹಾಕ್ತಾನ, ಇರ್ಲಿಲ್ಲ ಅಂದ್ರ ಒಂದು ಹೊರಗ ಹಾಕ್ತಾನ ನೋಡ. ಗಂಡ ಆದ್ರ ನಾ ನೋಡಿಲ್ಲ ಬಾವ ನಿನ್ನ.
ಏ ನನ್ನ ಬಡಿತಿ?
ಏ ಕಡಿಮೆ.
ಇಲ್ಲ ಇಲ್ಲ ಇಲ್ಲ,
ಹೋಗಿ ಅವ್ನ ಮೇವ್ ತಗೊಂಬರ್ರಿ. ನೋಡ್ರಿ ಅವ್ನ ಬಾಯಿ ಎಲ್ಲದ ಅರ್ಥ. ಅವ್ಕುರ್ ಬಗ್ಗೆ ನೋಡ್ರಿ ಯೋಚನೆ ಮಾಡ್ಬೇಕ್ರಿ. ಅವ್ಕುರ್ ಮುಂದ ಒಂದ್ ಏಟು ಮೇವ ಹೋಗದಿಲ್ಲ.
ನನಗಿಲ್ಲದ ಯೋಚನೆ ನಿನಗೆ ಯಾಕೆ ಬರ್ತದ? ನನಗ್ ಗೊತ್ತಿಲ್ಲ. ನಾವು ನಾನು ಇವ್ರ ಮನಿ ಹಿರಿಯರು, ನೀನು.
ನಿನಗ್ ಗೊತ್ತಿದ್ದಿದ್ರ ಬಾವ ನೀ ಯಾಕ್ ಫೋನ್ಯಾಗ ನೋಡ್ಕೊಂತ ಕುಂದಿರ್ತಿದ್ದೆ? ಇಟ್ಟೊತ್ತಿಗೆ ಹೋಗಿ ಮೇವ್ ತಂದ ಹಾಕ್ತಿದ್ದೆ.
ಮಳಿ ಹತ್ತೈತಿ, ಮಳಿ ಕಣ್ಣ ಕಾಣ್ತೈತೆ ಇಲ್ಲ? ಮಳಿ ನೀರ್ ನಿಂತೈತೆ.
ಹಾ, ಬಾ ತಿನ್ ಬಾ, ತಿಂದ ಕಾಸ ಹೋಗಿ ಮೇವ್ ತರ್ಬಾಟ.
ಅಲ್ಲ, ಕೂಳ ದಿನಕ್ಕೆ ಎಷ್ಟ್ ಕೂಳ ಹಾಕ್ತಿ ನೀನು? ಬರೀ ಯಾರೊತ್ತು ಕೂಳ ಹಾಕ್ತಿ ನಮಗ? ಆ ಏನಂತ ನಾವು ಇದ್ ಮಾಡ್ಬೇಕು?
ಬಾಲ ಬಾವ, ತಿಂದ ಕಾಸ ಹೋಗ ಬಾ.
ಏ ಬಾಲೆ, ಊಟಕ್ ಬಾ. ಏ ನಿಮ್ಮ ಅವ್ವ ಏನ್ ಮಾಡ್ಯಾಳ ಅಡ್ಗಿ? ಏ ನೋಡೋಣ ಬಾ, ಏನ್ ಹಾಕ್ತಾಳ ನೋಡೋಣ. ಏನ
ತಗೋರ ಬಾಡ್ಯಾ ಕುಂದ್ರ. ನಾ ಅಂತೇಳಿ ನಿನಗೆ ಏನಾಗಿದೆ?
ಎಟ್ ಎಟ್ ಬಿಸಿ ಬಿಸಿ ಹಾಕ್ಯಾಳ.
ನಿಮಗೆ ಯಾರು ಕೂಡ ಹಾಕ್ಬೇಕ ಬಾವ? ಸುಮಾರು ತಿಂದು ಹೋಗ್ರಿ.
ಚುನ್ಮರಿ ಏನ್ ಹೊರ ತುಂಬತದ?
ತಗೋ ಶೇಂಗಾ ಹಿಂಡಿ ತಿನ್ನಲಿ, ಶೇಂಗಾ ಹಿಂಡಿ.
ಅಲ್ಲ, ಸಿಂಗ ಇಂತ ಸಿಂಗ ಹಾಕಿರ ಏನಿಲ್ಲ, ಏನು ತಿನ್ಬೇಕ್ ನಾವ? ಅಲ್ಲಿ ಹೋಗಿ ಒಂದರಿ ಮೇವ್ ಆಗುದಿಲ್ಲ ನಮಗಿಲ್ಲ.
ಏ ತಿನ್ನಲ ಬಾಡ್ಯಾ, ಯಾಕ ಅದು ಕಾಣದು ಅದು ಕಾಣದ ಕುಂದಿರ್ತಿ.
ಮತ್ ಮೇವ್ ತುಂಬ ಅಂತಿ ನಮಗ.
ತಿನ್ನ ತಿನ್ನ.
ತಿನ್ನಪ್ಪ ತಿನ್ನ, ನೀ ಆರು ವಿಷಯ ಹೋಗವ ನೀನು. ಮಳಿನ ಏ ಒಟ್ಟ ಬಿಡ್ವಾತ್ ಹಚ್ಚಿದ ಮಳಿ ನಾವು ಏನು ಒಟ್ಟ ಬಿಡ್ವಾತ್ರಿ. ಏನು ಇವ್ ಏನ್ ಮಾಡಿ ಯಾವ ಪಿಸರ್ ತಿನ್ನುದು ಒಟ್ಟ ದನದ ಮುಂದೆ ಒಂದ್ ಕಡ್ಡಿ ಮೇವಿಲ್ಲ ಏನಿಲ್ಲ. ಒಟ್ಟ ಏನ್ ಹೇಳಿ ನಡ್ಸಾವ ನೋಡ್ತೀನಿ ಕಿನಿ ಕಿನಿಕಿನ ಮಗನ ಕರ್ಕೊಂಡ್ ಕುಂತ ಬಿಟ್ಟೈತೆ. ಒಟ್ಟ ಪಿಸಿರಿ ಊರಿ ಪಿಸಿರಿ ದನಗಳ ಮುಂದೆ ಒಂದ್ ಕಡ್ಡಿ ಮೇವಿಲ್ಲ. ಏನ್ ನಾವ ಮಾಡುದಲ್ಲ. ಆ ಮಗ ಅಂತೂ ಶಾಲಿಗೆ ಹೊಕ್ಕನಂತ ನಾವ ಊರ ಚಟ ಮಾಡಾವ. ಒಟ್ಟ ದನದ ಮುಂದೆ ಒಂದ್ ಕಡ್ಡಿ ಮೇವಿಲ್ಲ ಮತ್ ಹೇಳ್ತಾರ ನಮಗ. ಸಾಕ್ ಸಾಕ ಹೋಗೈತಿ ಕಾಲಾಗ.
ಏನೇನ್ ಹಾಡಾಕತ್ತಾಳು ಏನೋ ನೋಡ್ತೇನೆ ನಾನು. ಸುಮ್ಮನೆ ಹಾಕಿಟ್ಟ ಹ್ಮ್ ಸಾಕ ಹೋಗೈತಿ. ಹ್ಮ್ ಹ್ಮ್ ಮರಗ. ಏ ಪಿಸ್ರಿ ಪಿಸ್ರಿ ಅಲ್ಯ. ಏ ಏನ್ ಮಾಡ್ತೀರಿ? ಫೋನ್ ನೋಡ್ಕೊಂತ ಕುಂತ ಬಿಡ್ತೀನ.
ಏನ್ ಎಲ್ಲಪ್ಪ ಏನ್ ಬಾವ
ಹಾ ಬಾಬಾ ಅರ್ಸಿ ಮಗನ ಒಂದ್ರೊಳಗ ಒಟ್ಟ ಏನು ಒಟ್ಟ ಏನ್ ಇದೆ ಇಲ್ಲ.
ಏನ್ ಬಿಡಪ್ಪ.
ಹಾ ಅಕ್ಕೆ ಮಾಡತ್ತ ಆಕೆ ಮನ್ಯಾಗ ಒಳಗ ಆಕೆ? ಏಯ್ ಬಾಯ್ಲ.
ಯಾಕ್ಲಾ ಬಾಡ್ಯಾ ಹುಡುಗ ಗಾಡಿ ಗಿಡಗಾಲಕತ್ತಿ?
ಅಲ್ಲ, ತ- ತಾಯಿ ಮಗ ಕುಡಿಸಿ ಏನ್ ಮಾಡಿ ನೀವು ಮಟ್ಟ ಒಂದ್ ಕಡ್ಡಿ ಮೇವಿಲ್ಲ ದನಗಳ ಮುಂದ.
ಮದಕ ತೋಮ ಅಂತ ಹೇಳಿದೀವಲ್ಲ ಬಾವ ನಿನಗ.
ಆ, ತಂದ್ ಏನಾರ ಒಟ್ಟು ಹಾಕ್ಬೇಕು, ಹೊಟ್ಟೆ ಐತಿ ಅನ್ನೋ ಗೊತ್ತೈತು ನಿನಗ.
ನಾ ಏನ್ ಮಾಡ್ಬೇಕ್? ನಾ ಅಡಿಗೆ ಎತ್ತ ಮಾಡುದ?
ನೀವೇನ್ ಮಾಡ್ತಾ ನೀವ?
ಹೇಳ್ಕೊ ನಿನ್ ಮಗಗ.
ನಿನಗೆ ಹೇಳ್ಬೇಕು, ನೀನ ಹಡಚ ನಿನ್ನ ನಿನ್ನ ಚಾಳಿ ಅದೇನೋ ಅಂತಾರಲ್ಲ, ಹಂಗ ಬರ್ತದ.
ನೀ ಹುಟ್ಟಿಸ್ತಾಕ ಬಂದಲ್ಲ ಮುಡ್ದಾರ ಅವ.
ನಾ ಹುಟ್ಟಿಸ್ದಾಗ ಅಲ್ಲದ, ನೀನ್ ಹಡದಾಗ ಬಂದಾನವ.
ಅಡ್ಯಾಕ ಕಾರಣಲ್ಲ.
ಅದ ಕಾರಣ ನಾನು ಇಲ್ಲ ನಿನಗ.
ಮತ್ತ ಇದಕ್ಕೆ ಹೆಂಗ ನವಿತಿಲ್ಲ ಬಾವ?
ಅಲ್ಲ, ಅವ್ನ್ ಜನ ಹೋಗಿ.
ಏ ಬಡಿ ಬೇಡಪ್ಪ ನೀ.
ಏಯ್ ನಿನ್ಯಾಕೆ ಇಲ್ಲಿ ಫೋನ್ ನೋಡ್ಕೊಂತ ಕೊಂಡ್ರ ಏನೇನೋ ಒಟ್ಟ.
ಏ ಇಲ್ಲ
ಎಲ್ಲ
ಮಾಡಕ್ ಬರ್ತದ ನಿನಗ.
ಅಲ್ಲ, ಏನು ಒಟ್ಟ
ಏ
ಏ ನಿನ್ ಏನ್ ನನ್ನ ಬಿಡ್ಲಕ್ ಬರ್ತೀಯ? ನಡಿ.
ಏನಾರ ಮಾಡ್ಕೊಂತ ಹೋರಿ, ಸಾಯಕಂತ ಹೋರಿ ಎಲ್ಲಾರ.
ನಿಮ್ಮ ನಿಮ್ಮ ಯಾರು ಬುಕಿಟ್ನಾರ ಹೇಳಕ್ ಬೋಲ್ಲ, ಎಟ್ಟ ಜನಕ್ ಮೇವಿಲ್ಲ ಅಲ್ಲಿ ಒಟ್ಟ. ನೀ ಏನ್ ಮಕ ಮಾಡ್ಕೊಂಡ್ ಹೋಗ್ರಿ ನೀವು ತಾಯಿ ಮಗ ಅಂದ್ರಿ. ಹ್ಮ್ ಏನ್ ಹೇಳ ಒಟ್ಟ ಸಾಕ್ ಸಾಕ ಹೋಗೈತ್ ನಮಗೂ. ಹೊರಗೆ ಹೋದ್ರ ಮಳಿ ಕಾಟ, ಮನಿಗೆ ಬಂದ್ರ ಹೆಂಡ್ರ ಮಕ್ಕಳ ಕಾಟ, ಒಟ್ಟ ಇವ್ರ ಜೊತೆ ಕೂಡಿ ಏನ ಸಾಕ ಹೋಗೈತ್ ನನಂತೂ. ಹಸಿ ಮಗ ಎತ್ತ ಹೋದ್ ನೋಡಿ ಮತ್ತೀಗ ಏನ ಮತ್ ಸಾಲಿ ಕಲುತ್ತಾರ ಅಂತ ಸಾಲಿ ಇಲ್ಲ, ಯಾರ ವಿಷಯ ಫೇಲ್ ಆತ್ ಒಟ್ಟ ಸಾಕ ಹೋಗೈತ್
ಏ ಯಾಕ್ ಲೇಪ ಅನಿಲ, ಯಾಕ್ ಯಾಕ್ ಲೇಪ? ಏ ಹಿಂಗ್ಯಾಕ್ ಜಗಳ ಮಾಡ್ಕೊಂತ ನಿಂತೀರಿ?
ಏನ್ ಮಾಡೋದ್ ಬಾಪ. ಒಟ್ಟ ಇವ್ರು ಒಟ್ಟ ಮನಿ ಹೊರಗ್ ಹೋದ್ರ ಮಳಿ ಕಾಟ, ಮನಿಗ್ ಬಂದ್ರ ಹೆಂಡ್ರ ಮಕ್ಕಳ ಕಾಟ.
ಹಾ,
ಈ ಅಡಿಸಿ ಮಗ ಎತ್ತ ಹೋದ ನೋಡ್ದ ಒಟ್ಟದ. ಆಯ್ತು ನೋಡ್ರಿ ಪಿಸಿರಿ ಒಟ್ಟ ಏನ್ ಮಾಡ್ಸ್ಯಾಳ ಒಟ್ಟ ಏನ್ ನೋಡ್ ಬಾ ಇಲ್ಲಿ ಒಂದಿಟ ಹೇಳ್ತೀನಿ
ಯಾರವ? ಎಲ್ಲಿ
ಬಾ ಅಣ್ಣ ಒಂದಿಟ ನೋಡ್ ನೋಡ ಇಲ್ಲ ಮುಸುಕ್ ಹಾಕೊಂಡ್ ಬಿಡ್ಡ ನೋಡ್ ಬಾ ಇಲ್ಲಿ ಇಟ ಸ್ವಲ್ಪ ಒಂದಿಟ್ಟು ಒಂದಿಟ್ಟು ಬೇಜಿನಕಾಯಿ ಹೆಂಗ್ ನುಗ್ಗಿಕಾಕೊಂಡು ಬಿದ್ದಾಳ ನೋಡಿ ಒಟ್ಟ.
ಎಲ್ಲ ಏ ಯವ್ವ, ಯಾಕ ಯವ್ವ, ಯಾಕ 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 ಹಿಂಗ್ಯಾಕ ಯಾಕವ್ವ ಹಿಂಗ್ಯಾಕ ಜಗಳಾಡಕತ್ತೀರಿ?
ಇನ್ನ ಹಾಸಿಗೆ ಟಿಕೆಟ್ ಇವನ್ನ ನೋಡ್ಲ ಒಟ್ಟ. ಎಷ್ಟ್ ಏನ್ ಈಕಿಗೆ ಎಷ್ಟ್ ಹೇಳು ಒಟ್ಟ ಈಕಿಗೆ.
ಬಾವ ಬಡಿಯಾಕ ಬರ್ತಾಳ ಬಾವ.
ನೀ ಯಾರ ಹಿಂಗ್ಯಾಕಪ್ಪ, ಎದಕ್ ಬಡಿಯಾಕ ಕುಕ್ಕಿ?
ಅಲ್ಲ, ದನದ ಮುಂದೆ ಒಂದ್ ಮೇವ್ ಇಲ್ಲಪ್ಪ, ಏನ್ ನಡೆಸ್ತಿ ಇವ್ರಿಗೆ ಹೇಳು. ಮತ್ತ ನಮ್ಮ ಹೇಳ್ತಾಳಕ್ಕೆ ಒಟ್ಟ.
ಏನ್ ಮತ್ ನಿನ್ ಮಗ ಏನ್ ಮಾಡ್ತಾನಪ್ಪ?
ನನ್ ಮಗ ಇವ ಇವ್ ಇವ್ ಶಾನೆ ಇದ್ದಿದ್ರ ಹಿಂಗ್ಯಾಕಿತ್ತು ನೋಡಿ, ಎಲ್ಲೇ ಹೋಗ್ಯಾನ ನೋಡ್ದ ಅಡ್ಸಿ ಮಗ ಅದಾವ ನೋಡ.
ಎಲ್ಲಿಗಾನ?
ಏ
ಯಾಕೆವ್ವ ಯಾಕೆ ಹೇಳ ಹೇಳ.
ನನಗ್ ಬಡಿಯಾಕ ಬರ್ತಾಳ.
ಏ ಇಲ್ಲ ಯವ್ವ ಹೇಳ. ಏ ಯಾಕಪ್ಪ ಹಿಂಗ್ ಬಡಿದ?
ಏನಾರ ಒಂದಿಟ್ಟು ಬಡ್ದ ಹಿಂಗ್ ಗುಸು ಗುಸು ಆತ ನೋಡಿ, ಏನ್ ನೋಡ್ದಕ್ಕಿನ್ ತೊಗೊಂಡ
ನೀವಾರ ಏನ್ ಗೊತ್ತಾಗಕ್ಕಿಲ್ಲ ಅಂತ.
ಗುಸು ಒಟ್ಟ ಗು ಆ ಏನೋ ಅಂತಾರಲ್ಲ, ಕಟ್ಗ್ಯಾನ ಒಳಗ ಗೊಯ್ ಅನ್ನಂಗ ಒಟ್ಟ ಹಚ್ಚಿ ಬಿಟ್ಟ ಅವ್ನ್ ಗೊಯ್ ಅನ್ಕೊಂತ. ಒಟ್ಟ ತಾಯಿ ಮಗ ಒಟ್ಟ ಕುಡಿಸಿ ಏನು ಒಂದ್ ಇದು ಮಾಡವಲ್ರ ಇವ್ರ. ಒಂದ್ ಏನ್ ಒಂದ್ ಕಾಸಿನ ಕೈ ಹಿಡಿದಿಲ್ಲ ಇವ್ರ. ಅದಕ್ಕೆ ಅಡಿಗೆ ಮಾಡಿನಂತ ಏನ್ ಮಾಡ್ಯಾಳ ಏನೋ.
ಹಾ ನೋಡ್ರಿ ಬಾ, ಗಂಡ ಹೆಂಡ್ರದ ಇರುದನ್ನ ಎಲ್ಲಾ ಸಂಭಾಳಿಸ್ಕೊಂಡ್ ಹೋಗ್ರಿ. ಏನ್ ಮಾಡೋರು?
ಏನ್ ಸಾಕ ಹೋಗೈತಿ ನಿಂಬ ನನಗಂತೂ ದೇವ್ರ ಒಟ್ಟ. ಏನ್ ಹಡಿಸಿ ಮಗ ಆದಾವ.
ಹಾ
ಅಪ್ಪ ಏನ್ ಮಾಡ್ತಾನ, ಒಂದ್ ಕೈ ಹುಡುಗ ಅಪ್ಪ ನಂಬಲ್ಲಿ ಒಂದಿಟ್ಟು ಅನ್ನೋದು ಗೊತ್ತಿಲ್ಲ ಅವಂಗ ಒಟ್ಟ.
ನೀವಾರ ಹೇಳಕ್ಕಾಗಲ್ವಾ ನಿನ್ ಮಗಗ?
ನಾ ಏನ್ ಮಾಡುದಯ್ಯಪ್ಪ, ನನ್ನ ನನಗ ಮೇಲಿಲ್ಲ.
ನೀವೇ ಹೇಳ್ಕೊಂತ ಹೋಗೋದು ಮತ್ತ.
ನಾನ ಕಟ್ಟಾಗಿ ಬಿದ್ರು ಇವಕ್ಕ ಮಾಡಿ ಹಾಕಿ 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 ರಗಡ ಆಗೈತಿ ನನಗೂ.
ನೋಡಪ್ಪ, ಎಲ್ಲ ನೋಡಪ್ಪ, ಸಂಭಾಳ್ಸ್ಕೊಂಡ್ ಹೋಗ.
ಸಾಕ ಹೋಗೈತಿ ಸಂಭಾಳ ಸಂಭಾಳ ನನಗೂ ಇಲ್ಲಿ ಮಟ್ಟ ಸಂಭಾಳಿಸಿ ನಾನು ಅಪ್ಪ.
ಹ್ಮ್
ಏನ್ ಸಾಕ ಹೋಗೈತಿ ನನಗಂತೂ. ಏನೈತ್ಲ ಇವ್ರ ಹಿಂಬಾಲ್ ಇವ್ರದ್ದು ಇವ್ರದ್ದು ಐತಿ, ಇವ್ ಇವ್ ಮಗ ಐತ್ಲ, ಇವ್ ಇವ್ರ ಬಾಳೆ ಐತಿ, ಇವ್ರ ಐತಿ, ಏನ ಮಾಡ್ಕೊಂಡ್ ಹೋಗಲ್ರ ಸುಮ್ಮನ ಐತ್ಲ.
ಹ್ಮ್ ಹ್ಮ್
ಇದ್ ಬಿಡ್ತೀನಿ ಮನ ಇನ್ ತಲಿಕೆ ಸಾಕ ಹೋಗೈತಿ ನನಗಂತೂ ಇನ್ನ.
ಆಯ್ತವಾ, ಹೋಗ್ ಅಡಿಗೆ ಮಾಡೋ ಹೋಗ. ಅವ ಈಗ ಬಂದಾನ, ಅಡಿಗೆ ಮಾಡ.
ಆಟೋರಿ.
ಹ್ಞೂ.